ದೇಶದೊಳಗೆ ನೂರು ವರ್ಷ ತುಂಬಿದಂತಹ ಏನು ಆರ್ ಎಸ್ ಎಸ್ನ ಈ ಸನಾತನಿಗಳ ಮನಸ್ಥಿತಿ ಐತಲ್ಲ, ಆ ಮನಸ್ಥಿತಿಯ ಒಳಗೆ ಎಷ್ಟೊಂದು ಕಲ್ಮಶ ಐತಿ, ಎಷ್ಟೊಂದು ಜಾತಿ ತುಂಬೈತಿ, ಎಷ್ಟೊಂದು ಅವ್ಯವಸ್ಥೆ ತುಂಬೈತಿ, ಎಷ್ಟೊಂದು ಹೀನ ಮನಸ್ಥಿತಿ ತುಂಬೈತಿ ಅನ್ನುವಂಥದ್ದಕ್ಕೆ ಸ್ಪಷ್ಟ ನಿದರ್ಶನ ಅಂತಂದು ಹೇಳಿ ಈ ಸಂದರ್ಭದೊಳಗೆ ಹೇಳಬೇಕಾಗ್ತದೆ. ಇಂಥ ಹೀನ ಮನಸ್ಥಿತಿಗಳು ಅಥವಾ ಇಂಥ ಹೀನ ಘಟನೆಗಳು ಎಲ್ಲೂ ನಡೆದಿರಲಿಲ್ಲ. ಆದರೆ ಗವಾಯಿಯವ್ರ ಮೇಲೆ ಯಾವ ಉದ್ದೇಶಕ್ಕಾಗಿ ಇವರು ಇಂತಹ ಕೃತ್ಯವನ್ನು ಈ ಸನಾತನಿಗಳು ಮಾಡಿದರು ಅನ್ನುವಂಥ ಪ್ರಶ್ನೆ ಬಂದಾಗ ಬಹಳಷ್ಟು ಸೂಕ್ಷ್ಮವಾಗಿ ಇವತ್ತು ನಾವು ಈ ವಿಷಯಗಳನ್ನು ಗಂಭೀರವಾಗಿ ಅವಲೋಕನ ಮಾಡಬೇಕಾಗ್ತದೆ ಮತ್ತು ಖಂಡನೆ ಮಾಡಬೇಕಾಗ್ತದೆ.
ಏನಪ್ಪ ಅಂದ್ರೆ ಬರೀ ಇದೇ ದೇಶದ ತುಂಬ ಬರೀ ಇದೇ ಮಾಡ್ಕೊತ ಹೋಗೋದು ಅವರು. ಒಂದು ಆರ್ ಎಸ್ ಎಸ್ನ ಮನಸ್ಥಿತಿ ಮತ್ತು ಸನಾತನೀಯ ಒಂದು ದ ಇದನ್ನು ಮಾಡ್ಕೊಂಡು ಒಂದು ದಲಿತರಿಗೆ ಮತ್ತು ಸುಪ್ರೀಂ ಕೋರ್ಟ್ ಜಡ್ಜ್ಗೆ ಒಂದು ಅನ್ಯಾಯ, ಶೂ ಪಾದರಕ್ಷೆ ಎಸೆಯುವಂಥ ಒಂದು ಹೀನ ಕೃತ್ಯವನ್ನು ಮಾಡಿದ್ದಾರೆ.
ಹಂಗಂದ್ರೆ ಇವತ್ತು ಮೋಹನ್ ಭಾಗವತ್ ಅವರು ಈ ಪ್ರಕರಣದ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? ಯಾರ್ಯಾರು ಆರ್ ಎಸ್ ಎಸ್ನ ಸರಸಂಘ ಚಾಲಕರು ಅದಾರ, ಬನ್ನಿ ಹಿಂದೂ ನಾವೆಲ್ಲ ಒಂದು ಅನ್ನುವಂಥವ್ರು ಇವತ್ತು ಯಾಕೆ ಮಾತಾಡತ್ತಿಲ್ಲ? ಇವೆಲ್ಲ ವಿಷಯಗಳನ್ನು ನಾವು ಪರಿಶೀಲನೆ ಮಾಡಿದ್ರೆ, ಚೆಕ್ ಮಾಡಿದ್ರೆ ಇವತ್ತು ಯಾರ್ಯಾರು ಇವತ್ತು ಈ ಸಂಘದ ಸಂಘ ಪರಿವಾರದ ಚಡ್ಡಿ ಹಾಕ್ಕೊಂಡು ಇವತ್ತು ಬೀದಿಗಿಳಿತಾರೆ, ಎಲ್ಲೆಲ್ಲಿ ಹಿಂದುತ್ವದ ಹೆಸರಿನೊಳಗೆ ಬೀದಿಗಿಳಿತಾರೆ, ಎಲ್ಲೆಲ್ಲಿ ಮಸೂತಿ ಒಳಗೆ ದೇವರನ್ನು ಹುಡುಕುವಂಥ ಪ್ರಯತ್ನ ಮಾಡ್ತಾರೆ, ಅಲ್ಲೆಲ್ಲನೂ ಸಹಿತ ಈ ಮನುವಾದಿಗಳ ಕುತಂತ್ರ, ಇಂತಹ ತಾಂಡವ ನಮಗೆ ಎದ್ದು ಕಾಣತ್ತದ ಅನ್ನುವಂಥದ್ದು ಅಗದಿ ಸ್ಪಷ್ಟವಾಗಿ ಈ ವಿಷಯದ ಮೂಲಕ ಇವತ್ತು ಗೋಚರ ಆಗಿದೆ. ಪ್ರಧಾನಮಂತ್ರಿಗಳು ವಿಷಯವನ್ನು ಖಂಡನೆ ಮಾಡಿದರು, ಇಡೀ ದೇಶ ಆಕ್ರೋಶ ವ್ಯಕ್ತಪಡಿಸುವಂಥದ್ದು ಅನ್ನುವಂಥದ್ದನ್ನು ಹೇಳಿದರು. ಆದರೆ ಪ್ರಮುಖವಾಗಿ ಸನಾತನ ಧರ್ಮವನ್ನು, ಹಿಂದೂ ಧರ್ಮವನ್ನು, ಹಿಂದೂ ಮನಸ್ಥಿತಿಯನ್ನು ಈ ಒಂದು ಸಂಘ ಪರಿವಾರದ ನೂರನೇ ವರ್ಷದ ಸಂಭ್ರಮದೊಳಗಿರುವಂಥ ಪ್ರಮುಖರು ಮೋಹನ್ ಭಾಗವತ್ ಈ ವಿಷಯದ ಬಗ್ಗೆ ಇವತ್ತು ಮಾತನಾಡಬೇಕಾಗ್ಯದ. ಅವ್ರು ಯಾಕೆ ಮಾತಾಡ್ತಾ ಇಲ್ಲ? ಈ ಘಟನೆಯನ್ನು ಅವರು ಸಮರ್ಥನೆ ಮಾಡ್ಕೋತಾರೋ ವಿರೋಧ ಮಾಡ್ತಾರೋ ಅನ್ನುವಂಥದ್ದನ್ನು ಸಹಿತ ಇವತ್ತು ನಾವು ಚೆಕ್ ಮಾಡುವಂಥ ಪರಿಶ್ ಸಂದರ್ಭ ಬಂದು ಒದಗ್ಯದ. ಇವತ್ತು ಇವತ್ತು ದೇಶದೊಳಗೆ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರಚಿಸಿದಂಥ ಸಂವಿಧಾನಬದ್ಧವಾಗಿ ದೇಶ ನಡೆಯತೈತೋ ಇಲ್ಲ ಈ ಮನುಸ್ಮೃತಿಯ ಮೂಲಕ ದೇಶ ನಡೆಯತೈತೋ ಅನ್ನುವಂಥದ್ದು ನಾವು ಇವತ್ತು ಪರಿಶೀಲನೆ ಮಾಡಬೇಕಾದಂಥ, ಚೆಕ್ ಮಾಡಬೇಕಾದಂಥ ಸಂದರ್ಭ ಇವತ್ತು ದೇಶಕ್ಕೆ ಬಂದು ಒದಗ್ಯದ ಅನ್ನುವಂಥದ್ದು ನಾವು ಇವತ್ತು ಅವಲೋಕನ ಮಾಡಬೇಕಾಗಿದೆ.